ವಿಧಾನ ಪರಿಷತ್ ಕಲಾಪದಲ್ಲಿ ಇಂದು ಸದನ ಆರಂಭವಾಗುತ್ತಿದ್ದಂತೆ ಸಭಾಧ್ಯಕ್ಷ ಬಸವರಾಜ ಹೊರಟ್ಟಿಯವರು ರಾಜ್ಯಪಾಲರ ಭಾಷಣಕ್ಕೆ ವಂದನಾ ನಿರ್ಣಯ ಸಲ್ಲಿಸಲು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಅವಕಾಶ ಕಲ್ಪಿಸಿದರು. ಸದನದಲ್ಲಿ ಸುದೀರ್ಘ ಉತ್ತರ ನೀಡಿದ ಸಿದ್ದರಾಮಯ್ಯ, ರಾಜ್ಯಪಾಲರು ತಮ್ಮ ಸರ್ಕಾರದ ಕಾರ್ಯಕ್ರಮಗಳನ್ನು ಗಮನಿಸಿ ಭಾಷಣ ಮಾಡಿದ್ದಾರೆ.
ಸಂವಿಧಾನನೇ ನಮ್ಮ ಕಾನೂನು.
ಈ ಮೂಲಕ ಸರ್ಕಾರದ ನಿಲುವುಗಳನ್ನು ಜನರ ಮುಂದಿಟ್ಟಿದ್ದಾರೆ.
ಸಂವಿಧಾನ ಏನ್ ಹೇಳ್ತದೆ ಅದರ ಪ್ರಕಾರ ನಡೀಬೇಕು.
ಆದರೆ ಬಿಜೆಪಿ ಸದಸ್ಯರು ರಾಜ್ಯಪಾಲರಿಂದ ಸುಳ್ಳು ಹೇಳಿಸಿದ್ದಾರೆ ಎಂದು ದೂರುತ್ತಿರುವುದು ಖಂಡನೀಯ ಎಂದು ಹೇಳಿದರು.
ಸಂವಿಧಾನದ ಉದ್ದೇಶಗಳನ್ನ ಈಡೇರಿಸ್ತಕ್ಕಂಥದ್ದೇ ಒಂದು ಕರ್ತವ್ಯ. ಅದಕ್ಕೋಸ್ಕರ ನಾವು ಸಂವಿಧಾನ
ರಾಜ್ಯಪಾಲರ ಭಾಷಣ ಕುರಿತ ಕನ್ನಡದ ವಿವಿಧ ಪತ್ರಿಕೆಗಳ ಸಂಪಾದಕೀಯದ ಬಗ್ಗೆ ಪ್ರಸ್ತಾಪಿಸಿದ ಮುಖ್ಯಮಂತ್ರಿ, ರಾಜ್ಯಪಾಲರ ಭಾಷಣವನ್ನು ವಿರೋಧ ಪಕ್ಷಗಳು ಖಂಡಿಸಿದ್ದು ಆಕ್ಷೇಪಾರ್ಹ ಎಂದು ಹೇಳಿದರು.
ನಮಗೆ ಬೇಕಾದಂತ ಸಂವಿಧಾನ ಮಾಡಿ ದೇಶದ ಸಾಮಾಜಿಕ ಪರಿಸ್ಥಿತಿ, ಆರ್ಥಿಕ ಪರಿಸ್ಥಿತಿ, ರಾಜಕೀಯ ಪರಿಸ್ಥಿತಿ ಇವೆಲ್ಲವನ್ನು ಕೂಡ ಅಭ್ಯಾಸ ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು
ದೇಶದಲ್ಲಿ ಅಸಮಾನತೆಯನ್ನು ತೊಡೆದುಹಾಕಬೇಕಾದ ಅಗತ್ಯವಿದೆ. ಈ ಬಗ್ಗೆ ಡಾ.ಬಿಆರ್. ಅಂಬೇಡ್ಕರ್ ಅವರು ಅಂದೇ ಎಚ್ಚರಿಕೆ ನೀಡಿದ್ದರು.
ಸಂವಿಧಾನ
ಆದರೂ ಅಸಮಾನತೆ ಜಾರಿಯಲ್ಲಿದೆ.
ಅದು ಜಾರಿ ಬಂದು 75 ವರ್ಷ ಈಗ ನಡೀತಾ ಇದೆ.
ದೇಶದ ಪ್ರತಿಯೊಬ್ಬರೂ ಸಾಮಾಜಿಕ ಮತ್ತು ಆರ್ಥಿಕವಾಗಿ ಸಮಾನರಾಗಬೇಕು ಎಂದು ಹೇಳಿದರು.
75 ವರ್ಷಗಳಲ್ಲಿ ನಾವು ಏನಾಗಿದ್ದೀವಿ, ಎಲ್ಲಿದ್ದೀವಿ, ಏನಾಗಬೇಕು, ಈ ಸಮಾಜ ಏನಾಗಿದೆ, ಏನಾಗಬೇಕು, ಎಲ್ಲಿಗೆ ಹೋಗ್ಬೇಕು, ಇದಾಗಬೇಕು.
ಈ ವೇಳೆ ಮಧ್ಯಪ್ರವೇಶಿಸಿದ ಬಿಜೆಪಿ ಸದಸ್ಯ ರವಿಕುಮಾರ್, ನಿಮ್ಮಿಂದ ಸಮಾನತೆ ಸಾಧ್ಯವಾಗುವುದಿಲ್ಲ ಎಂದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಕೇಂದ್ರ ಸರ್ಕಾರದಿಂದ ರಾಜ್ಯಕ್ಕೆ ದೊರೆಯಬೇಕಿದ್ದ ತೆರಿಗೆ ಹಣ ಸಂಪೂರ್ಣವಾಗಿ ನೀಡಿಲ್ಲ ಎಂದರು.
51,000 ಕೋಟಿ 18 ಈ ವರ್ಷ 50,000
ಇದಕ್ಕೆ ಪ್ರತಿಪಕ್ಷ ಸದಸ್ಯರು ಆಕ್ಷೇಪ ವ್ಯಕ್ತಪಡಿಸಿ ಗದ್ದಲ ಉಂಟು ಮಾಡಿದರು.
ಸೈಜ್ ಮಾತ್ರ ಜಾಸ್ತಿ ಆಗಿದೆ, ಆದ್ರೆ ನಮಗೆ ಬರ್ತಕ್ಕಂಥ ಡೆವಲ್ಯೂಷನ್ ಕಡಿಮೆ ಆಗಿದೆ. ಇದು ಅನ್ಯಾಯನ ನ್ಯಾಯನ? ಇದನ್ನ ಪ್ರತಿಭಟಿಸಿದ್ರೆ narendra modi ಅವರು ಹೇಳ್ತಾರೆ, ದೇಶ ವಿಭಜನೆ ಮಾಡ್ತಕ್ಕಂಥ ಪ್ರಯತ್ನ ಇದು, ದೇಶ ವಿಭಜನೆ ಮಾಡ್ತಕ್ಕಂಥ ಪ್ರಯತ್ನ ಇದು.
ಕೂತ್ಕೊಳ್ರಿ, ಕೂತ್ಕೊಳ್ರಿ ಅಲ್ಲಿ, ಕೂತ್ಕೊಳ್ರಿ ಅಲ್ಲಿ. ಯಾರು ಪರ್ಮಿಷನ್ ಕೊಟ್ಟಿದ್ದಾರೆ ನಿಮ್ಗೆ?
ಅಲ್ಲ, ಏನ್ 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 ಮಾತಾಡ್ಬೇಕು?
ಯಾರು ಪರ್ಮಿಷನ್ ಕೊಟ್ಟಿದ್ದಾರೆ ನಿಮ್ಗೆ ಮಾತಾಡೋಕೆ?
ಮಾತಾಡಿದ್ರೆ ತಪ್ಪ ಉಂಟಾ?
ಯಾರು ಪರ್ಮಿಷನ್ ಕೊಟ್ಟಿದ್ದಾರೆ ನಿಮ್ಗೆ?
ಮಾತಾಡಿದ್ರೆ ತಪ್ಪುಂಟೇನ್ರಿ? ಮಾತಾಡ್ರಿ ನೀವು, ಮಾತಾಡ್ರಿ ನೀವೆಲ್ಲ ಕೂತ್ಕೊಳ್ಳಿ, ಚಂದ ನೋಡಿ, ಎದ್ದಿಲ್ರಿ ಅವ್ರ ಪರವಾಗಿ.
ಹಾ, ಯಾರು ಕೊಟ್ಟಿದ್ದಾರೆ ಪರ್ಮಿಷನ್ ಮಾತಾಡೋದಕ್ಕೆ? ಸಭಾಪತಿಗಳೇ,
ಹಾಗಲ್ಲ ಸರ್, ಈಗ
ಅವರು ಫೈನಾನ್ಸ್ ಮಿನಿಸ್ಟರ್ ಹೌದು, ಮುಖ್ಯಮಂತ್ರಿಗಳಿದ್ರು ಉತ್ತರ ಕೊಡ್ಲಿ. ಈ ಟ್ಯಾಕ್ಸ್ ಡೆವಲ್ಯೂಷನ್ ಏನಿದೆ, ನಿರ್ಧಾರ ಎಲ್ಲಾಯ್ತು?
ಅದನ್ನೆಲ್ಲ ಆಮೇಲೆ ಡಿಸ್ಕಸ್, ಕ್ಲಾರಿಫಿಕೇಶನ್ ಕೇಳ್ರಪ್ಪ, ಅವ್ರು ಮಾತಾಡಕ್ ಬಿಡಿ.
ಒಂದ ನಿಮಿಷ, ನಾನು ಸಮಯ ತಗೊಳಲ್ಲ, ಸಮಯ ತಗೊಳಲ್ಲ, ನಾನು ಹೇಳ್ತೀನಿ, ನಾನು ಹೇಳ್ತೇನೆ, ನಾನೇನು ಹೆಚ್ಚು ಸಮಯ ತಗೊಳಲ್ಲ.
ನೀವು ಪೂರ್ತಿ ಹೇಳೋದು ಕೇಳಿಸ್ಕೋಬೇಕು ನೀವು. ಇಲ್ಲ ಇಲ್ಲ, ಕ್ಲಾರಿಫಿಕೇಶನ್ ನೀವು ಕೇಳ್ರಿ, ಕೇಶವ ಪ್ರಸಾದ್ ಕೇಳಲಿ.
ಟ್ಯಾಕ್ಸ್ ಡೆವಲ್ಯೂಷನ್ ಒಂದ ನಿಮಿಷ ಪ್ರಕಾಶ್, ಒಂದ್ ನಿಮಿಷ ಇರ್ರಿ, ಒಂದೇ ನಿಮಿಷ, ಜಸ್ಟ್ ಒನ್ ಮಿನಿಟ್, ಭಾಷಣ ಇಲ್ಲ.
ಆದ್ರೆ ಮಧ್ಯ ಮಧ್ಯದಲ್ಲಿ ಇದು ಒಳ್ಳೇದಲ್ಲ, ಇದು ಕೆಟ್ಟ ಪರಂಪರೆ. ಇದು ಮುಖ್ಯಮಂತ್ರಿಗಳು ಹೇಳೋದಕ್ಕೆ ನೀವು ಬಿಡಲ್ಲ ಅಂದ್ರೆ ಇದು ಕೆಟ್ಟ ಪರಂಪರೆ, ನಾವು ಒಪ್ಪೋದಿಲ್ಲ.
ಆಮೇಲೆ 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 ಮಾತಾಡಿ. ನಾನು ಒಂದೇ ಮಾತು ಹೇಳಿ, ಒಂದೇ ಮಾತು.
ಬರೀ ನೀವ್ ಹೇಳಿದ್ದೆ ಕೇಳ್ಬೇಕಾಗಿಲ್ಲ, ಬರೀ ನೀವ್ ಹೇಳಿದ್ದೆ ಕೇಳ್ಬೇಕಾಗಿಲ್ಲ.
ಮಾಡುದು ಇವ್ರ, ನಾವು ಗಲಾಟೆ ಮಾಡ್ಬೋದು ಹಾಗಾದ್ರೆ?
ಸಭಾಪತಿಗಳು, ನೀವು ಟೈಮ್
ನಾವು ವಿರೋಧ
ಹಾ,
ಕೊಟ್ಟಿದ್ದೀರಾ, ನಾನು ಹೆಚ್ಚು ಸಮಯ ತಗೊಳ್ಳಲ್ಲ.
ಪಕ್ಷಕ್ಕೆ ಅವಕಾಶಗಳೇ ಇಲ್ವಾ?
ಒಂದು ಮಾತು ಹೇಳಿ ನಾನು ಆಮೇಲೆ ತೆಗೆದುಕೊಳ್ಳ ಕೊಡಲ್ಲ ಬಿಡಿ, ಅದರ ಪ್ರಶ್ನೆ ಇಲ್ಲ ಬಿಡಿ.
ಬರೀ ಇವ್ರು ಹೇಳಿದ್ದೆ ಕೇಳ್ಬೇಕಂದ್ರೆ ಆಗೋದಿಲ್ಲ.
ಸಭಾಪತಿಗಳೇ, ಈ ಟ್ಯಾಕ್ಸ್ ಡೆವಲ್ಯೂಷನ್ ಈ
ರವಿ.
ಇದಕ್ಕೂ ಮುನ್ನ ಬೆಂಗಳೂರಿನ ಶಿಕ್ಷಕರ ಕ್ಷೇತ್ರದಿಂದ ವಿಧಾನ ಪರಿಷತ್ತಿಗೆ ಆಯ್ಕೆಯಾಗಿರುವ ಪುಟ್ಟಣ್ಣ ಅವರು ಪ್ರಮಾಣ ವಚನ ಸ್ವೀಕರಿಸಿದರು.
ಪುಟ್ಟಣ್ಣ ಎಂಬ ಹೆಸರಿನಾದ ನಾನು ವಿಧಾನ ಪರಿಷತ್ತಿನ ಸದಸ್ಯನಾಗಿ ನಾಮನಿರ್ದೇಶನ ಹೊಂದಿದವನಾಗಿ ವಿಧಿದ್ವಾರ ಸ್ಥಾಪಿತವಾದ ಭಾರತದ ಸಂವಿಧಾನದ ವಿಷಯದಲ್ಲಿ ಶ್ರದ್ಧೆಯಿಂದಲೂ ನಿಷ್ಠೆಯಿಂದಲೂ ಕೂಡಿರುತ್ತೇನೆಂದು, ನಾನು ಭಾರತದ ಪರಮಾಧಿಕಾರವನ್ನು ಮತ್ತು ಸಮಗ್ರತೆಯನ್ನು ಸಮರ್ಥಿಸುತ್ತೇನೆಂದು, ನಾನು ಈಗ ಕೈಗೊಳ್ಳಲಿರುವ ಕರ್ತವ್ಯವನ್ನು ಶ್ರದ್ಧಾಪೂರ್ವಕವಾಗಿ ನಿರ್ವಹಿಸುತ್ತೇನೆಂದು ಭಗವಂತನ ಹೆಸರಿನ ಮೇಲೆ ಪ್ರಮಾಣ ಮಾಡುತ್ತೇನೆ. ಸತ್ಯನಿಷ್ಠೆಯಿಂದ ಪ್ರತಿಜ್ಞೆ ಮಾಡುತ್ತೇನೆ.
ಮುಖ್ಯಮಂತ್ರಿಗಳು ಸದನಕ್ಕೆ ನೀಡಿದ ಉತ್ತರ ಕುರಿತು ಪ್ರತಿಕ್ರಿಯಿಸಿದ ಪ್ರತಿಪಕ್ಷ ನಾಯಕ ಕೋಟಾ ಶ್ರೀನಿವಾಸ ಪೂಜಾರಿ, ರಾಜ್ಯಪಾಲರು ಸಿದ್ಧಪಡಿಸಿದ ಭಾಷಣವನ್ನು ಓದಿದ್ದಾರೆ. ಇದಕ್ಕೆ ನಮ್ಮ ತಕರಾರು ಇಲ್ಲ. ಹಿಂದೆ ರಾಜ್ಯಪಾಲರಾಗಿದ್ದ ಹಂಸರಾಜ್ ಭಾರದ್ವಾಜ್ ಅವರು ಒಂದು ನಿಮಿಷ ಭಾಷಣ ಮಾಡಿ ಹೋಗಿದ್ದರು. ಅಲ್ಲದೆ ನಮ್ಮ ಭಾಷಣಕ್ಕೆ ಹಲವು ಬಾರಿ ಅಡ್ಡಿಪಡಿಸಿದ್ದರು. ಹಾಲಿನ ಪ್ರೋತ್ಸಾಹಧನವನ್ನು ಫಲಾನುಭವಿಗಳ ಖಾತೆಗೆ ಬಿಡುಗಡೆ ಮಾಡಿಲ್ಲ. ಇದು ಸುಳ್ಳಲ್ಲವೇ ಎಂದು ಮುಖ್ಯಮಂತ್ರಿಗಳನ್ನು ಪ್ರಶ್ನಿಸಿದರು. ಮುಖ್ಯಮಂತ್ರಿ ಉತ್ತರಕ್ಕೆ ಸಮಾಧಾನಗೊಳ್ಳದ ಬಿಜೆಪಿ ಜೆಡಿಎಸ್ ಸದಸ್ಯರು ಸಭಾತ್ಯಾಗ ಮಾಡಿದರು. ಪ್ರತಿಪಕ್ಷಗಳ ಸಭಾತ್ಯಾಗದ ನಡುವೆಯೇ ಸಭಾಧ್ಯಕ್ಷರು ರಾಜ್ಯಪಾಲರ ಭಾಷಣಕ್ಕೆ ಅಂಗೀಕಾರ ದೊರೆತಿದೆ ಎಂದು ಪ್ರಕಟಿಸಿದರು.